ಈಗ ಎರಡನೇ ಹಂತದ ಚುನಾವಣಾ ಮತದಾನಕ್ಕೆ ಇನ್ನು ಮೂರು ದಿನಗಳ ಏನು ಸಮಯ ಇದೆ. ನನ್ನ ಅಭಿಪ್ರಾಯದಲ್ಲಿ ಮೊದಲನೇ ಹಂತದಲ್ಲೂ ಸಹ ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನಗಳು ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿಗಳು ಗೆಲ್ತಾರೆ. ಎರಡನೇ ಹಂತದಲ್ಲೂ ಕನಿಷ್ಠ ಹದಿಮೂರು ಹದಿನಾಲ್ಕು ಸ್ಥಾನಗಳು ಗೆಲ್ತಕ್ಕಂಥ ವಾತಾವರಣ ಇದೆ. Congress ನಾಯಕರುಗಳು ಏನೇ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು ಏನೇ ಮಾಡಲಿ, ನರೇಂದ್ರ ಮೋದಿಯವರ ವಿರುದ್ಧ ಪ್ರತಿದಿನ ಎಷ್ಟೇ ವಾಗ್ದಾಳಿ ಮಾಡಿದ್ರು ಅದಿನ್ನೂ ಮತಗಳು ಹೆಚ್ಚಾಗ್ತಕ್ಕಂಥ ವಾತಾವರಣ ಇದೆ. ಅದರಿಂದ ಈ ಚುನಾವಣೆ ಇವತ್ತು ದೇಶಕ್ಕೆ ನರೇಂದ್ರ ಮೋದಿಯವರ ಒಂದು ಅನಿವಾರ್ಯತೆ ಏನಿದೆ, ನಾಯಕತ್ವದ ಅನಿವಾರ್ಯತೆ, ದೇಶದ ಭದ್ರತೆಗಿರ್ಬೋದು, ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅವರು ಅನಿವಾರ್ಯ ಅಂತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಭಾವನೆಗಳು ಮೂಡಿದೆ. ಇದು ಒಂದು ಭಾಗ. ಜೊತೆಗೆ Congress ನಾಯಕರುಗಳಿಗೆ ಅವರ ಅಭಿವೃದ್ಧಿಗಳು ಹನ್ನೊಂದು ತಿಂಗಳಲ್ಲಿ ಏನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ವಿಷಯಗಳಿಲ್ಲ. ಸದ್ಯ ಮೊದಲು ಸ್ವಲ್ಪ ದಿವಸ ಇದೆಂಥದ್ದು ಗ್ಯಾರಂಟಿ ಕತೆ ಹೇಳಿದ್ರು, ಈಗ ಅದನ್ನು ಬಿಟ್ಟುಬಿಟ್ರು. ಈಗ ಗ್ಯಾರಂಟಿ ಕಥೆನೂ ಬಿಟ್ಬಿಟ್ಟಿದ್ದಾರೆ. ಈಗ ಅವರು ನೇರವಾಗಿ ನರೇಂದ್ರ ಮೋದಿಯವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡತಕ್ಕಂಥದ್ದಕ್ಕೆ ಅವರೇನು ಚುನಾವಣಾ ಪ್ರಚಾರದ ಒಂದು ವಿಷಯ ಮಾಡ್ಕೊಂಡಿದ್ದಾರೆ, ಅದು ಅವರಿಗೆ ಬೂಮರಾಂಗ್ ಆಗ್ತಕ್ಕಂಥಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ.
ಮೊನ್ನೆ ರಾಜು ಕಾಗೆ ಅವರು ಒಂದು ಮಾತು ಹೇಳಿದ್ರು ಮೋದಿಯವ್ರ ಬಗ್ಗೆ.
ಅದಕ್ಕೆ ಅದಕ್ಕೆ ಹೇಳಿದ್ದು ಇವೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್. ಇದು ರಾಜು ಕಾಗೆ ಅವರ ಹೇಳಿಕೆ ಇರ್ಬೋದು, ಅಲ್ಲಿಂದ ಅದು ಎಂಥದೋ ನಿಮ್ಮ ಹಾಸನದ ಘಟನೆನ ನರೇಂದ್ರ ಮೋದಿ ಅವರಿಗೆ ತಳಕಾಕಿರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಎರಡನೇ ಹಂತದ ಚುನಾವಣಾ ಮತದಾನಕ್ಕೆ ಇನ್ನು ಮೂರು ದಿನಗಳ ಏನು ಸಮಯ ಇದೆ. ನನ್ನ ಅಭಿಪ್ರಾಯದಲ್ಲಿ ಮೊದಲನೇ ಹಂತದಲ್ಲೂ ಸಹ ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನಗಳು ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿಗಳು ಗೆಲ್ತಾರೆ. ಎರಡನೇ ಹಂತದಲ್ಲೂ ಕನಿಷ್ಠ ಹದಿಮೂರು ಹದಿನಾಲ್ಕು ಸ್ಥಾನಗಳು ಗೆಲ್ತಕ್ಕಂಥ ವಾತಾವರಣ ಇದೆ. Congress ನಾಯಕರುಗಳು ಏನೇ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು ಏನೇ ಮಾಡಲಿ, ನರೇಂದ್ರ ಮೋದಿಯವರ ವಿರುದ್ಧ ಪ್ರತಿದಿನ ಎಷ್ಟೇ ವಾಗ್ದಾಳಿ ಮಾಡಿದ್ರು ಅದಿನ್ನೂ ಮತಗಳು ಹೆಚ್ಚಾಗ್ತಕ್ಕಂಥ ವಾತಾವರಣ ಇದೆ. ಅದರಿಂದ ಈ ಚುನಾವಣೆ ಇವತ್ತು ದೇಶಕ್ಕೆ ನರೇಂದ್ರ ಮೋದಿಯವರ ಒಂದು ಅನಿವಾರ್ಯತೆ ಏನಿದೆ, ನಾಯಕತ್ವದ ಅನಿವಾರ್ಯತೆ, ದೇಶದ ಭದ್ರತೆಗಿರ್ಬೋದು, ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅವರು ಅನಿವಾರ್ಯ ಅಂತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಭಾವನೆಗಳು ಮೂಡಿದೆ.
ಇದು ಒಂದು ಭಾಗ. ಜೊತೆಗೆ Congress ನಾಯಕರುಗಳಿಗೆ ಅವರ ಅಭಿವೃದ್ಧಿಗಳು ಹನ್ನೊಂದು ತಿಂಗಳಲ್ಲಿ ಏನು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ವಿಷಯಗಳಿಲ್ಲ. ಸದ್ಯ ಮೊದಲು ಸ್ವಲ್ಪ ದಿವಸ ಇದೆಂಥದ್ದು ಗ್ಯಾರಂಟಿ ಕತೆ ಹೇಳಿದ್ರು, ಈಗ ಅದನ್ನು ಬಿಟ್ಟುಬಿಟ್ರು. ಈಗ ಗ್ಯಾರಂಟಿ ಕಥೆನೂ ಬಿಟ್ಬಿಟ್ಟಿದ್ದಾರೆ. ಈಗ ಅವರು ನೇರವಾಗಿ ನರೇಂದ್ರ ಮೋದಿಯವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡತಕ್ಕಂಥದ್ದಕ್ಕೆ ಅವರೇನು ಚುನಾವಣಾ ಪ್ರಚಾರದ ಒಂದು ವಿಷಯ ಮಾಡ್ಕೊಂಡಿದ್ದಾರೆ, ಅದು ಅವರಿಗೆ ಬೂಮ್ರಾಂಗ್ ಆಗ್ತಕ್ಕಂಥಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ.
ಮೊನ್ನೆ ರಾಜು ಕಾಗೆ ಅವರು ಒಂದು ಮಾತು ಹೇಳಿದ್ರು ಮೋದಿಯವ್ರ ಬಗ್ಗೆ.
ಅದಕ್ಕೆ ಅದಕ್ಕೆ ಹೇಳಿದ್ದು ಇವೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್. ಇದು ರಾಜು ಕಾಗೆ ಅವರ ಹೇಳಿಕೆ ಇರ್ಬೋದು, ಅಲ್ಲಿಂದ ಅದು ಎಂಥದೋ ನಿಮ್ಮ ಹಾಸನದ ಘಟನೆನ ನರೇಂದ್ರ ಮೋದಿ ಅವರಿಗೆ ತಳಕು ಹಾಕಿರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.